ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಯಾವುದೇ ಕಾಲದಲ್ಲಿ ಕೋಪಿಷ್ಠರನ್ನು ದೂರ್ವಾಸ ಎಂದು ಅನ್ವಯಿಸಿ ಹೇಳುತ್ತೇವೆ. ನಿಜವಾಗಿಯೂ ದೂರ್ವಾಸರು ಇಂತಹ ಕೋಪಕ್ಕೆ ಉದಾಹರಣೆಯಾಗಿದ್ದರು. ಋಷಿಗಳಲ್ಲಿ ಇರಬೇಕಾದ ತಾಳ್ಮೆ, ಸಂಯಮ ಎನ್ನುವುದು ಈ ಋಷಿಗೆ ಗೊತ್ತಿಲ್ಲದ ಪದಗಳು. ಇಂತಹ ದೂರ್ವಾಸರ ಹುಟ್ಟು, ಜೀವಿತಾವಧಿಯ ಮೇಲೆ ಬೆಳಕು ಬೀರುವ ಪ್ರಯತ್ನವೇ ಇಂದಿನ ದೂರ್ವಾಸ ಋಷಿಯ ಕತೆ. ಕೇಳ್ತಾ ಕೇಳ್ತಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕಶ್ಯಪ ಬ್ರಹ್ಮರ ಕತೆ ನೆನಪಿದೆಯಲ್ಲವೇ? ಕಶ್ಯಪ ಬ್ರಹ್ಮರು ಬ್ರಹ್ಮನ ಮಾನಸ ಪುತ್ರ ಮಾರೀಚಿಯ ಮಗ. ಮಾರೀಚಿಯಲ್ಲದೆ ಇನ್ನೂ 8 ಜನ ಬ್ರಹ್ಮರ್ಷಿಗಳು ಅಂದರೆ ಬ್ರಹ್ಮನ ಮಾನಸ ಪುತ್ರರು ಜನಿಸಿದ್ದರಲ್ಲವೇ? ಅವರೆಂದರೆ ಪುಲಹ, ಪುಲಸ್ತ್ಯ, ಭೃಗು, ಕ್ರತು, ಅಂಗೀರಸ, ಅತ್ರಿ, ದಕ್ಷ ಮತ್ತು ವಸಿಷ್ಠ. ಇವರಲ್ಲಿ ಪುಲಹ ಎಂಬ ಋಷಿ ಮೊದಲನೆಯ ಮನ್ವಂತರದಲ್ಲಿ ದಕ್ಷ ಪ್ರಜಾಪತಿಯ ಮಗಳು ಕ್ಷಮಾರನ್ನು ಮದುವೆಯಾಗುತ್ತಾರೆ. ಇವರಿಬ್ಬರಿಗೆ 3 ಗಂಡು ಮತ್ತು 1 ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಮೊದಲನೆಯ ಮಗನೇ ಕರ್ದಮ. ಕರ್ದಮರು ಬ್ರಹ್ಮರ ಆಜ್ಞೆಯಂತೆ ಕಠಿಣ ತಪಗೈದು ವಿಷ್ಣುವಿನ ಕೃಪೆಗೊಳಗಾಗುತ್ತಾರೆ. ನಂತರ ಮೊದಲನೆಯ ಮನು ಅಂದರೆ ಸ್ವಯಂಭೂ ಮನುವಿನ ಮಗಳು ದೇವಾಹುತಿಯನ್ನು ವಿವಾಹವಾಗಿ ಅವರಿಗೆ 9 ಜನ ಹೆಣ್ಣು ಮಕ್ಕಳು ಮತ್ತು ಕಪಿಲ ಎಂಬ ಮಗನೂ ಹುಟ್ಟುತ್ತಾರೆ. 9 ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳು ಅನಸೂಯ. ಈ ಹೆಣ್ಣು ಮಗಳಿಗೆ ಅಸೂಯೆಯೇ ಇರಲಿಲ್ಲವಂತೆ. ಅಂತಹ ಸಾಧ್ವಿ ಹೆಣ್ಣು ಈಕೆ. ಅನಸೂಯೆಯನ್ನು ಅತ್ರಿಮುನಿ ವಿವಾಹವಾಗುತ್ತಾರೆ. ಅತ್ರಿಮುನಿಗಳೂ ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರು. ಇವರಿಬ್ಬರ ಸಂಸಾರ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತಾ ಇರುತ್ತದೆ. ಇಬ್ಬರಿಗೂ ಒಂದೇ ಕೊರಗು, ಅದೆಂದರೆ ಅವರಿಗೆ ಮಕ್ಕಳಿರುವುದಿಲ್ಲ. ಅದಕ್ಕೋಸ್ಕರ ಅತ್ರಿಮುನಿ ಘೋರ ತಪಸ್ಸನ್ನು ಮಾಡಲು ಹೊರಟು ಬಿಡುತ್ತಾರೆ. ಅನಸೂಯೆ ಮಹಾಪತಿವ್ರತೆ. ಪತಿವ್ರತೆ ಎಂದರೆ ಗಂಡನನ್ನು ದೈವಕ್ಕೂ ಮಿಗಿಲಾಗಿ ಆರಾಧಿಸುವುದು ಮತ್ತು ಅದರ ಮೂಲಕ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಶಾಲಿಯಾಗಿ ಇರುವುದು. ಇವರು ತಪಶಕ್ತಿಯಲ್ಲಿ ಯಾವುದೇ ಋಷಿಮುನಿಗಳಿಗೂ ಕಮ್ಮಿ ಇರುವುದಿಲ್ಲ. ಅನಸೂಯೆಯ ಪಾತಿವೃತ್ಯ 3 ಲೋಕಗಳಲ್ಲಿಯೇ ಜನಜನಿತವಾಗಿತ್ತು. ಈ ವಿಷಯ ಲಕ್ಷ್ಮಿ, ಪಾರ್ವತಿ, ಸರಸ್ವತಿಯರಿಗೂ ಗೊತ್ತಿತ್ತು. ಈ ಮೂವರು ಪತಿವ್ರತೆಯರೇ. ಆದರೆ ಪತಿವ್ರತೆಯರ ಪಟ್ಟಿಯಲ್ಲಿ ಈ ಮೂವರ ಹೆಸರಿರಲಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಅಸೂಯೆ ಕಾಡುತ್ತಿತ್ತು ಅವರಿಗೆ. ಈ ಹೊಟ್ಟೆ ಉರಿಯಿಂದ ಮೂವರೂ ದೇವಿಯರು ಅನಸೂಯೆಯನ್ನು ಪರೀಕ್ಷಿಸಬೇಕೆಂದು ನಿರ್ಧರಿಸಿದರು. ತಂತಮ್ಮ ಗಂಡಂದಿರನ್ನು, ನೀವು ಹೋಗಿ ಅವಳ ಪಾತಿವ್ರತೆಯನ್ನು ಪರೀಕ್ಷಿಸಿ, ಅವಳೇನಾದರೂ ಸೋತ್ರೆ ಶಪಿಸಿ ಬನ್ನಿ ಎಂದು ಹಠ ಮಾಡಿ ಕಳಿಸಿದರು. ತ್ರಿಮೂರ್ತಿಗಳು ಮನಸ್ಸಿನಲ್ಲೇ ನಗುತ್ತಾ ಹೊರಟರು. ತ್ರಿಮೂರ್ತಿಗಳು ಬ್ರಾಹ್ಮಣರ ವೇಷದಲ್ಲಿ ಅನಸೂಯೆಯ ಆಶ್ರಮಕ್ಕೆ ಹೋಗಿ ಭವತಿ ಭಿಕ್ಷಾಂ ದೇಹಿ ಎಂದು ಬೇಡುತ್ತಾರೆ. ಆ ಸಮಯದಲ್ಲಿ ಅತ್ರಿಮುನಿಗಳು ತಪಸ್ಸಿಗೆಂದು ಆಶ್ರಮದಿಂದ ದೂರವಿದ್ದರು. ಹೀಗಾಗಿ ಅನಸೂಯೆ ಒಬ್ಬಳೇ ಆಶ್ರಮದಲ್ಲಿದ್ದಳು. ಮೂವರು ಅತಿಥಿಗಳನ್ನು ಕಂಡು ಹಿರಿಹಿರಿ ಹಿಗ್ಗಿದ ಆ ಸಾಧ್ವಿ ಅವರನ್ನು ಬಗೆ ಬಗೆಯಾಗಿ ಉಪಚರಿಸಿ ಅವರಿಗೋಸ್ಕರ ಅಡಿಗೆಗಳನ್ನು ತಯಾರಿಸಿದಳು. ಹತ್ತಿರದಲ್ಲೇ ಹರಿಯುತ್ತಿರುವ ನದಿಯಲ್ಲಿ ಸ್ನಾನ ಮುಗಿಸಿ ಬಂದ ಮೂವರು ಬ್ರಾಹ್ಮಣರನ್ನು ಕುಳ್ಳಿರಿಸಿ ಊಟ ಬಡಿಸಲು ತಾಟುಗಳನ್ನು ಇರಿಸಿದಳು. ಆಗ ಆ ಬ್ರಾಹ್ಮಣರು ಅವಳನ್ನು ಕುರಿತು ಹೀಗಂದರು, ನಾವು ಉಪಾಸನೆ ಮಾಡುತ್ತಾ ಇದ್ದೇವೆ, ನಮಗೆ ಈ ಊಟ ಬೇಡ. ನಾವು ಊಟ ಮಾಡಬೇಕೆಂದರೆ ಮೊದಲು ಸ್ತ್ರೀ ಸಂಘ ಮಾಡಬೇಕು. ಆದುದರಿಂದ ನಾವು ಮೊದಲು ನಿನ್ನ ಸಂಘ ಮಾಡಬೇಕು, ಆಮೇಲೆ ನಾವು ಉಣ್ಣುತ್ತೇವೆ. ಇನ್ನೊಂದು ಉಲ್ಲೇಖದಲ್ಲಿ ಮೂವರು ಬ್ರಾಹ್ಮಣರು ನೀನು ನಗ್ನಳಾಗಿ ನಮಗೆ ಊಟ ಬಡಿಸಬೇಕು ಎಂದರು ಅಂತ ಇದೆ. ಎರಡೂ ಒಂದೇ. ಇದನ್ನು ಕೇಳಿ ಅನಸೂಯೆ ಬೆಚ್ಚಿ ಬೀಳಲಿಲ್ಲ, ಹೆದರಲಿಲ್ಲ. ಬದಲಾಗಿ ಹಾಗೇ ಆಗಲಿ ಎಂದು ತಟ್ಟೆಯನ್ನು ಕೈಯಲ್ಲಿ ತೆಗೆದುಕೊಂಡು ಮೂವರ ನೆತ್ತಿಗೆ ತಾಗಿಸುತ್ತಾಳೆ. ಮರುಕ್ಷಣದಲ್ಲಿಯೇ ಮೂವರು ನವಜಾತ ಶಿಶುಗಳಾಗಿ ಪರಿವರ್ತಿತರಾದರು. ಅತೀವ ವಾತ್ಸಲ್ಯದಿಂದ, ಮಾತೃಪ್ರೇಮದಿಂದ ಅನಸೂಯೆಯು ಮೂರೂ ಶಿಶುಗಳನ್ನು ಎತ್ತಿ ಮುದ್ದಾಡಿದಳು. ಉಕ್ಕಿ ಬಂದ ಪ್ರೇಮದಿಂದ ಮೂರೂ ಮಕ್ಕಳಿಗೆ ಸ್ತನ್ಯಪಾನ ಮಾಡಿಸಿದಳು. ನಂತರ ಮೂವರನ್ನೂ ಸ್ನಾನ ಮಾಡಿಸಿ ಜೋಲಿಗಳಲ್ಲಿ ಮಲಗಿಸಿ ಜೋಗುಳ ಹಾಡಿದಳು. ಇದು ಅವಳ ನಿತ್ಯದ ದಿನಚರಿಯಾಯಿತು. ಕೆಲ ದಿನಗಳ ನಂತರ ಆಶ್ರಮಕ್ಕೆ ಮರಳಿದ ಅತ್ರಿಮುನಿ ಮೂವರು ಮಕ್ಕಳೊಡನೆ ಆನಂದದಿಂದಿರುವ ಮಾತೃಸ್ವರೂಪಿ ಹೆಂಡತಿಯನ್ನು ಕಂಡರು. ತಮ್ಮ ದಿವ್ಯದೃಷ್ಟಿಯಿಂದ ನಡೆದ ವಿಚಾರಗಳನ್ನೆಲ್ಲ ತಿಳಿದುಕೊಂಡರು. ಸೃಷ್ಟಿಕರ್ತ, ಲೋಕಪಾಲಕ ಮತ್ತು ವಿನಾಶಕರಾದ ತ್ರಿಮೂರ್ತಿಗಳು ತಮ್ಮ ಇರುವಿಕೆಯನ್ನೇ ಮರೆತು ತಮ್ಮ ಪತ್ನಿಯ ಮಡಿಲಿನಲ್ಲಿ ತಲ್ಲೀನರಾಗಿ ಮಕ್ಕಳಾಟ ಆಡುತ್ತಿರುವುದನ್ನು ಕಂಡು ಅವರಿಗೆ ನಗೆಯೂ ಬಂತು, ಅನಸೂಯೆಯ ಬಗ್ಗೆ ಅಭಿಮಾನವೂ ಉಕ್ಕಿತು. ಮುಂದೆ ಕೆಲಕಾಲ ದಂಪತಿಗಳು ತ್ರಿಮೂರ್ತಿಗಳನ್ನು ಮುದ್ದು ಮಾಡುತ್ತಾ ಕಾಲ ಕಳೆದರು. ಅತ್ರಿಮುನಿಗಳು ಮಕ್ಕಳಿಗೋಸ್ಕರ ತಾವು ಮಾಡಿದ ತಪಸ್ಸಿನ ಫಲವೇ ಇದು ಎಂದು ಅಂದುಕೊಂಡರು. ಇತ್ತ ಸತ್ಯಲೋಕ, ವೈಕುಂಠ, ಕೈಲಾಸದಲ್ಲಿ ದೇವಿಯರಿಗೆ ತಳಮಳ ಆರಂಭವಾಯಿತು. ಅನಸೂಯೆಯ ಪಾತಿವ್ರತ್ಯದ ಪರೀಕ್ಷೆಗೆಂದು ಭೂಲೋಕಕ್ಕೆ ಹೋದ ಗಂಡಂದಿರ ಪತ್ತೆಯೇ ಇಲ್ಲ. ಮೂವರೂ ಕಳವಳದಿಂದ ಅತ್ರಿಮುನಿಯ ಆಶ್ರಮಕ್ಕೆ ಬಂದರು. ಅಲ್ಲಿಯ ವಾತಾವರಣವನ್ನು ನೋಡಿ ಮೂವರಿಗೂ ದಿಗಿಲಾಯಿತು. ನಡೆದದ್ದೇನೆಂದು ಅವರಿಗೆ ತಿಳಿದು ಹೋಯಿತು. ಇನ್ನು ಇದನ್ನು ಹೀಗೇ ಬಿಟ್ಟರೆ ತ್ರಿಮೂರ್ತಿಗಳು ಮಕ್ಕಳಾಗಿ ಇಲ್ಲಿಯೇ ಉಳಿದು ಬಿಡುತ್ತಾರೆ. ಈಗಾಗಲೇ ತ್ರಿಮೂರ್ತಿಗಳಿಲ್ಲದೆ ಮೂರೂ ಲೋಕಗಳಲ್ಲಿ ಹಾಹಾಕಾರ ಗುಲ್ಲೆದ್ದಿದೆ. ಹೆಚ್ಚು ಹೊತ್ತು ಇಲ್ಲಿರಲಾಗದು. ತಮಗೆ ಸೋಲೊಪ್ಪದೆ ವಿಧಿಯೇ ಇಲ್ಲ. ಮೂವರೂ ದೇವಿಯರು ಸತಿ ಶಿರೋಮಣಿ ಅನಸೂಯೆಯ ಬಳಿ ತಪ್ಪೊಪ್ಪಿಕೊಂಡರು. ತಮ್ಮ ಪತಿಯಂದಿರನ್ನು ಬಿಡುಗಡೆಗೊಳಿಸುವಂತೆ ಬೇಡಿಕೊಂಡರು. ಅತ್ರಿಮುನಿಯ ಕಣ್ಸನ್ನೆಯಂತೆ ಅನಸೂಯೆ ತ್ರಿಮೂರ್ತಿಗಳಿಗೆ ಅವರ ಮೂಲರೂಪವನ್ನು ನೀಡಿದಳು. ಅವಳ ಪಾತಿವ್ರತ್ಯವನ್ನು ಕೊಂಡಾಡಿದ ತ್ರಿಮೂರ್ತಿಗಳು ತಾವೇ ಅವಳ ಹೊಟ್ಟೆಯಲ್ಲಿ ಮಕ್ಕಳಾಗಿ ಹುಟ್ಟುತ್ತೇವೆ ಎಂದು ಭಾಷೆಯಿತ್ತರು. ಅದರಂತೆ ಮುಂದೆ ವಿಷ್ಣುವಿನ ಅಂಶದಿಂದ ದತ್ತಾತ್ರೇಯ, ಬ್ರಹ್ಮನ ಅಂಶದಿಂದ ಚಂದ್ರ ಮತ್ತು ಈಶ್ವರನ ಅಂಶದಿಂದ ದೂರ್ವಾಸರು ಜನಿಸಿದರು.
ಮತ್ತೊಂದು ಮೂಲದ ಪ್ರಕಾರ ಒಮ್ಮೆ ಬ್ರಹ್ಮನಿಗೂ ಈಶ್ವರನಿಗೂ ಯಾವುದೋ ವಿಚಾರದಲ್ಲಿ ವಾದವಿವಾದ ನಡೆಯಿತು. ಈಶ್ವರನ ಕೋಪ ಮಿತಿ ಮೀರಿತು. ಆ ಕೋಪದ ತಾಪವನ್ನು ತಾಳಲಾಗದೆ ಕೈಲಾಸವಾಸಿಗಳು ಕೈಲಾಸವನ್ನು ಬಿಟ್ಟೋಡಿದರು. ಇದರಿಂದ ಪಾರ್ವತಿಗೂ ತುಂಬಾ ಕಷ್ಟವಾಗಿ ಆಕೆ ಇಂಥ ಕೋಪಿಷ್ಟನೊಡನೆ ನಾನು ವಾಸ ಮಾಡಲಾರೆ ಎಂದು ತಾನೂ ಅಲ್ಲಿಂದ ಹೊರಟು ಬಿಟ್ಟಾಗ ಶಿವನಿಗೆ ತನ್ನ ತಪ್ಪಿನ ಅರಿವಾಯಿತು. ತನ್ನ ಹೆಂಡತಿಯೂ ಸೇರಿ ಬಾಳಲು ಇಚ್ಛಿಸದ ತನ್ನ ಕೋಪವನ್ನು ಹೇಗಾದರೂ ಮಾಡಿ ತೊಲಗಿಸಬೇಕೆಂದು ಶಿವನು ತನ್ನ ಕೋಪದ ಅಂಶವನ್ನಷ್ಟೇ ತೆಗೆದು ಅನಸೂಯೆಯ ಗರ್ಭಕ್ಕೆ ಸೇರಿಸಿದರು ಎಂದು ಹೇಳಲಾಗುತ್ತದೆ. ಏನೇ ಆಗಲಿ, ಶಿವನ ಅಂಶದಿಂದ ಹುಟ್ಟಿದ ದೂರ್ವಾಸ ಮಾತ್ರ ಮಹಾಕೋಪಿಷ್ಟ. ದುರ್ವಾಸ ಎಂದರೆ ವಾಸಿಸಲು ದುರ್ಧರವಾದ ಅಥವಾ ಕಷ್ಟವಾದ ಎಂದು ಅರ್ಥ. ದೂರ್ವಾಸರ ಕೋಪ ಹೆಚ್ಚಾದಷ್ಟು ಅವರ ವರ್ಚಸ್ಸು, ಶಕ್ತಿ ಹೆಚ್ಚುತ್ತಿತ್ತು. ಹೀಗಾಗಿ ಮುಲಾಜಿಲ್ಲದೆ ಕೋಪಗೊಳ್ಳುವುದು ಅವರ ಪ್ರವೃತ್ತಿಯಾಯಿತು. ಕೆಲವು ಉದಾಹರಣೆಗಳು ಹೀಗಿವೆ. ಕೂರ್ಮಾವತಾರಕ್ಕೆ ಮೊದಲು ಸ್ವರ್ಗದ ಪುಷ್ಪಮಾಲೆಯನ್ನು ಗೌರವಿಸಲಿಲ್ಲ ಎಂಬ ಕಾರಣಕ್ಕೆ ಇಂದ್ರನನ್ನು ಶಪಿಸಿ ಇಂದ್ರ ಪದವಿಯನ್ನೇ ಹಾಳು ಮಾಡಿದರು. ಶಕುಂತಲ ಕಥೆಯಂತೂ ಜನಜನಿತ. ಕಣ್ವಾಶ್ರಮದಲ್ಲಿ ದುಷ್ಯಂತನ ನೆನಪಿನಲ್ಲಿ ಮೈಮರೆತು ಕುಳಿತ ಶಕುಂತಲೆ ತನ್ನನ್ನು ನೋಡಿ ಎದ್ದು ಗೌರವಿಸಲಿಲ್ಲವೆಂದು ಕುಪಿತರಾಗಿ, ನೀನು ಯಾರ ನೆನಪಿನಲ್ಲಿ ಮೈಮರೆತಿದ್ದೀಯೋ ಅವನು ನಿನ್ನನ್ನು ಮರೆತೇ ಹೋಗಲಿ ಎಂದು ಶಪಿಸಿದರು. ಆಗ ಮೈ ತಿಳಿದೆದ್ದು ಕ್ಷಮೆಯಾಚಿಸಿದ ಶಕುಂತಲೆಗೆ ನಿನ್ನ ಕೈಯಲ್ಲಿರುವ ಮುದ್ರಿಕೆ ಅಂದ್ರೆ ಉಂಗುರವನ್ನು ನೋಡಿದಾಗ ಅವನಿಗೆ ನಿನ್ನ ನೆನಪು ಮರುಕಳಿಸುತ್ತದೆ ಎಂದು ಶಾಪ ವಿಮೋಚನೆಯ ದಾರಿಯನ್ನೂ ತೋರಿದರು. ಒಮ್ಮೆ ಬ್ರಹ್ಮಲೋಕದಲ್ಲಿ ಎಲ್ಲಾ ಋಷಿಮುನಿಗಳು ಜೋರಾಗಿ ವೇದ ಪಠನ ಮಾಡುತ್ತಿದ್ದರು. ದೂರ್ವಾಸರು ಗೊಗ್ಗರು ಕಂಠದಲ್ಲಿ ಜೋರಾಗಿ ಅಪಸ್ವರದಲ್ಲಿ ಆಡುತ್ತಿದ್ದರು. ಇದನ್ನು ಕೇಳಿ ಸರಸ್ವತಿ ದೇವಿಯು ಅಪಹಾಸ್ಯ ಮಾಡಿ ನಕ್ಕರು. ಇದರಿಂದ ಅವಮಾನಿತರಾದ ದೂರ್ವಾಸರು, ನೀನು ಭೂಲೋಕದಲ್ಲಿ ಮಾನವಳಾಗಿ ಹುಟ್ಟು ಎಂದು ಶಪಿಸಿಬಿಟ್ಟರು. ಆಗ ಸರಸ್ವತಿ ಮತ್ತು ಉಳಿದ ಋಷಿಗಳು ದೂರ್ವಾಸರನ್ನು ಶಾಪ ವಿಮೋಚಿಸಲು ಬೇಡಿಕೊಂಡಾಗ ದೂರ್ವಾಸರು, ಭೂಲೋಕದಲ್ಲಿ ಶಿವನು ಮಾನವನಾಗಿ ಹುಟ್ಟಿ ಬಂದು ನಿನ್ನನ್ನು ಸೋಲಿಸಿದಾಗ ನಿನಗೆ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿದರು. ಮುಂದೆ ಈ ಕಥೆಯನ್ನು ನಾನು ನಿಮಗೆ ಹೇಳಲಿದ್ದೇನೆ. ಮತ್ತೊಮ್ಮೆ ಶ್ರೀಕೃಷ್ಣನು ರುಕ್ಮಿಣಿಯೊಡನೆ ತೀರ್ಥಯಾತ್ರೆ ನಡೆಸುತ್ತಿದ್ದಾಗ ಇಬ್ಬರು ದೂರ್ವಾಸರನ್ನು ಭೇಟಿಯಾಗುತ್ತಾರೆ. ದೂರ್ವಾಸರು ದಂಪತಿಗಳನ್ನು ಕುರಿತು, ನಾನು ಪ್ರಯಾಣಿಸುತ್ತಿರುವ ರಥದ ಲಗಾಮನ್ನು ಪರೀಕ್ಷಿಸಬೇಕು, ಅದಕ್ಕಾಗಿ ನೀವಿಬ್ಬರು ರಥದ ನೊಗವನ್ನು ಹಿಡಿದುಕೊಂಡು ಎಳೆಯಿರಿ ಎಂದು ಕೇಳಿಕೊಳ್ಳುತ್ತಾರೆ. ಇಬ್ಬರೂ ಒಪ್ಪಿ ರಥವನ್ನು ಎಳೆಯುತ್ತಿರುತ್ತಾರೆ. ಆಗ ರುಕ್ಮಿಣಿಗೆ ತುಂಬಾ ಬಾಯಾರಿಕೆಯಾಗುತ್ತದೆ. ಅದನ್ನು ಕೃಷ್ಣನಲ್ಲಿ ಹೇಳಿದಾಗ, ಕೃಷ್ಣ ಕಾಲ್ಬೆರಳಿನಿಂದ ನೆಲವನ್ನು ಮೀಟಿ ಅದರೊಳಗಿಂದ ನೀರಿನ ಚೆಲುಮೆ ಹಾರಿ ರುಕ್ಮಿಣಿಯ ಬಾಯಿಗೆ ಚಿಮ್ಮುವಂತೆ ಮಾಡುತ್ತಾರೆ. ರುಕ್ಮಿಣಿ ಹೊಟ್ಟೆ ತುಂಬ ನೀರು ಕುಡಿಯುತ್ತಾರೆ. ತನ್ನನ್ನು ಕೇಳದೆ ನೀರು ಕುಡಿದ ರುಕ್ಮಿಣಿಯ ಮೇಲೆ ದೂರ್ವಾಸರಿಗೆ ಭಯಂಕರ ಕೋಪ ಬಂದು, ನೀನು ನಿನ್ನ ಗಂಡನಿಂದ ಬೇರೆಯಾಗು ಎಂದು ಶಪಿಸುತ್ತಾರೆ. ದೂರ್ವಾಸರ ಹೆಂಡತಿ ಕಂದಲಿ. ಕಂದಲಿಗೆ ಮುಳ್ಳು ನಾಲಿಗೆ, ಯಾವಾಗಲೂ ಗಂಡನೊಡನೆ ಜಗಳ ಮಾಡ್ತಾ ಇದ್ದಳು. ತನ್ನ ನೆಮ್ಮದಿಯನ್ನು ಹಾಳು ಮಾಡಿದ ಕಂದಲಿಯನ್ನು ನೀನು ಉರಿದು ಬೂದಿಯಾಗು ಎಂದು ಶಪಿಸಿದರು. ದೂರ್ವಾಸರ ಶಾಪದ ಕತೆ ಹೇಳುವಾಗ ರಘುವಂಶದಲ್ಲಿ ಹುಟ್ಟಿದ ಪರಮ ವಿಷ್ಣು ಭಕ್ತ ಅಂಬರೀಷನ ಕತೆ ಹೇಳದಿದ್ದರೆ ಅಪರಿಪೂರ್ಣವಾದಂತೆ. ಒಮ್ಮೆ ವೈಕುಂಠ ಏಕಾದಶಿಯಂದು ರಾಜ ಅಂಬರೀಷನು ವಿಷ್ಣೋಪಾಸನೆ ಮಾಡಿ ಕಠಿಣ ಉಪವಾಸವನ್ನು ಮಾಡುತ್ತಾನೆ. ಮರುದಿನ ದ್ವಾದಶಿ ಸೂರ್ಯೋದಯಕ್ಕೆ ಮೊದಲು ಪೂಜೆ ಮುಗಿಸಿ ತೀರ್ಥ ತಗೊಂಡು ಉಪವಾಸವನ್ನು ಕೈಬಿಡಬೇಕು. ಅಷ್ಟರಲ್ಲಿ ದೂರ್ವಾಸರು ಅಲ್ಲಿಗೆ ಬರುತ್ತಾರೆ. ರಾಜ ಅಂಬರೀಷನ ಸಂತೋಷ ಹೇಳತೀರದು. ದ್ವಾದಶಿ ಪೂಜೆಗೆ ಆಗಮಿಸಿದ ಮಹಾತ್ಮರನ್ನು ಆದರಿಸಿ ಗೌರವಿಸುತ್ತಾನೆ. ಸ್ನಾನ ಮುಗಿಸಿ ಬಂದ ನಂತರ ಪೂಜೆ ಮುಂದುವರಿಸೋಣ ಎಂದು ದೂರ್ವಾಸರು ಯಮುನಾ ನದಿ ಸ್ನಾನಕ್ಕೆ ತೆರಳುತ್ತಾರೆ. ಹೊತ್ತು ಏರುತ್ತದೆ. ಉಪವಾಸ ಕೈಬಿಡಬೇಕಾದ ಮುಹೂರ್ತ ಸಮೀಪಿಸುತ್ತಿದೆ. ದೂರ್ವಾಸರು ಇನ್ನೂ ಬಂದಿಲ್ಲ. ಏನು ಮಾಡುವುದು ಎಂದು ಅಂಬರೀಷ ಕೇಳಿದಾಗ ಆಸ್ಥಾನ ಪುರೋಹಿತರು ಹೇಳುತ್ತಾರೆ, ನೀರನ್ನು ನೈವೇದ್ಯ ಮಾಡಿ ನೀವು ಕುಡಿದು ಉಪವಾಸ ಬಿಡಬಹುದು ರಾಜ. ನೀರು ಆಹಾರವಲ್ಲ, ಹೀಗಾಗಿ ಅತಿಥಿಗಳಿಗೆ ಏನೂ ಅಪಚಾರ ಮಾಡಿದಂತೆ ಆಗದು. ಸರಿ ಎಂದು ರಾಜ ನೀರನ್ನು ನೈವೇದ್ಯ ಮಾಡಿ ಒಂದು ಗುಟುಕು ತೀರ್ಥ ಸೇವಿಸಿ ಉಪವಾಸ ಬಿಡುತ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಧಾವಿಸಿ ಬಂದ ದೂರ್ವಾಸರು ತನ್ನನ್ನು ಬಿಟ್ಟು ಉಪವಾಸ ಬಿಟ್ಟ ಅಂಬರೀಷನನ್ನು ಶಿಕ್ಷಿಸಲು ತಮ್ಮ ಒಂದು ಕೂದಲನ್ನು ಕಿತ್ತು ಅದರಿಂದ ರಾಕ್ಷಸನೊಬ್ಬನನ್ನು ಸೃಷ್ಟಿಸುತ್ತಾರೆ. ಈ ರಾಜನನ್ನು ತಿಂದು ಹಾಕು ಎಂದು ರಾಕ್ಷಸನಿಗೆ ಆಜ್ಞೆ ಮಾಡುತ್ತಾರೆ. ಆ ಕ್ಷಣ ಒಂದು ಪವಾಡ ನಡೆಯುತ್ತದೆ. ಸುದರ್ಶನ ಚಕ್ರ ಪ್ರತ್ಯಕ್ಷವಾಗಿ ಕ್ಷಣದಲ್ಲಿ ಆ ರಾಕ್ಷಸನನ್ನು ಕತ್ತರಿಸಿ ಬಿಡುತ್ತದೆ. ನಂತರ ಆ ಚಕ್ರ ಗಿರಗಿರ ತಿರುಗುತ್ತಾ ದೂರ್ವಾಸರ ಕಡೆಗೆ ಬರುತ್ತದೆ. ದೂರ್ವಾಸರು ಅಲ್ಲಿಂದ ಓಡತೊಡಗಿದರು. ಹಿಂದೆಯೇ ಚಕ್ರ. ಮೂರು ಲೋಕಗಳಲ್ಲಿ ಓಡಿದರು. ಬ್ರಹ್ಮಲೋಕಕ್ಕೆ ಹೋದರು. ಬ್ರಹ್ಮ ಸುದರ್ಶನ ಚಕ್ರವನ್ನು ತಡೆಯುವುದು ತಮ್ಮಿಂದ ಸಾಧ್ಯವಿಲ್ಲವೆಂದರು. ನಂತರ ಕೈಲಾಸಕ್ಕೆ ಹೋದರು. ಶಿವನದೂ ಅದೇ ಉತ್ತರ. ಕೊನೆಗೆ ವೈಕುಂಠಕ್ಕೆ ಬಂದರು. ವಿಷ್ಣುವನ್ನು ಬೇಡಿಕೊಂಡರು. ವಿಷ್ಣುವು ಅಂಬರೀಷನದು ಅಕಳಂಕಿತ ಭಕ್ತಿ, ಅವರನ್ನು ಅವಮಾನಿಸಿದರಿಂದ ನಿಮಗೆ ಈ ಗತಿ ಬಂದಿದೆ. ಹೀಗಾಗಿ ನೀವು ಅಂಬರೀಷನ ಬಳಿಗೇ ಹೋಗಿ ರಕ್ಷಿಸುವಂತೆ ಕೇಳಿಕೊಳ್ಳಿ. ಆತ ನಿಮ್ಮನ್ನು ಕ್ಷಮಿಸಿದರೆ ಮಾತ್ರ ನಿಮಗೆ ನನ್ನ ಚಕ್ರದಿಂದ ಬಿಡುಗಡೆ ಸಿಗುತ್ತದೆ ಎಂದು ದೂರ್ವಾಸರನ್ನು ಅಂಬರೀಷನ ಬಳಿಗೆ ಕಳುಹಿಸಿದರು. ವಿಧಿ ಇಲ್ಲದೆ ದೂರ್ವಾಸರು ಓಡುತ್ತಾ ಅಂಬರೀಷನಲ್ಲಿಗೆ ಬಂದರು. ತಮ್ಮನ್ನು ಕ್ಷಮಿಸುವಂತೆ ಕಾಪಾಡುವಂತೆ ಅಂಬರೀಷನಲ್ಲಿ ಬೇಡಿಕೊಂಡರು. ಅಂಬರೀಷನ ಕಾಲಿಗೆ ಬಿದ್ದರು. ಅಂಬರೀಷ ಅವರನ್ನು ಎಬ್ಬಿಸಿ ಅವರನ್ನು ಬಿಟ್ಟು ಬಿಡುವಂತೆ ವಿಷ್ಣುವಿನಲ್ಲಿ ಬೇಡಿಕೊಂಡ. ತಕ್ಷಣ ಚಕ್ರ ಮಾಯವಾಯಿತು.
ಹೀಗೆ ಒಂದು ಬಾರಿಯಾದರೂ ದೂರ್ವಾಸರ ಅಹಂಕಾರಕ್ಕೆ ತಕ್ಕ ಪೆಟ್ಟು ಬಿತ್ತು. ದೂರ್ವಾಸರಿಂದ ಕೆಲವು ಬಾರಿ ಒಳ್ಳೆಯದು ನಡೆದದ್ದೂ ಇದೆ. ಭಾನು ಎಂಬ ಯಾದವರಾಜನ ಮಗಳು ಭಾನುಮತಿ. ಒಮ್ಮೆ ಭಾನುಮತಿ ರೈವತ ಎಂಬ ತೋಟದಲ್ಲಿ ಗೆಳತಿಯರೊಂದಿಗೆ ಆಟವಾಡುತ್ತಿದ್ದಳು. ಆಗ ದೂರ್ವಾಸರು ಅಲ್ಲಿಗೆ ಬಂದರು. ಆಟದಲ್ಲಿ ಮಗ್ನಳಾದ ಬಾಲಕಿ ದೂರ್ವಾಸರನ್ನು ಗಮನಿಸಲಿಲ್ಲ. ತಮಗಾದ ಅವಮಾನಕ್ಕೆ ಕೆರಳಿದ ದೂರ್ವಾಸರು, ದಾನವಳಂತೆ ವರ್ತಿಸುತ್ತಿರುವ ನಿನ್ನನ್ನು ದಾನವನೊಬ್ಬ ಎತ್ತಿಕೊಂಡು ಹೋಗಲಿ ಎಂದು ಶಪಿಸುತ್ತಾರೆ. ದೂರ್ವಾಸರ ಶಾಪಕ್ಕೆ ಬೆದರಿದ ಭಾನುಮತಿ ಅವರ ಕಾಲಿಗೆರಗಿ ಕ್ಷಮೆ ಕೇಳುತ್ತಾಳೆ. ಕರಗಿದ ದೂರ್ವಾಸರು, ಹೆದರಬೇಡ ಮಗಳೇ, ನೀನು ಮತ್ತು ನಿನ್ನ ಮನೆಯವರು ಪಿಂಡಾರಕ ಹಬ್ಬವನ್ನು ಆಚರಿಸುವಾಗ ನಿಕುಂಬನೆಂಬ ದಾನವನು ನಿನ್ನನ್ನು ಅಪಹರಿಸುತ್ತಾನೆ. ಆದರೆ ನಿನಗೆ ಯಾವ ಹಾನಿಯೂ ಆಗದು. ನಿನ್ನನ್ನು ಸಹದೇವನೆಂಬ ಪಾಂಡವನು ರಕ್ಷಿಸಿ ನಿನ್ನನ್ನು ಮದುವೆಯಾಗುತ್ತಾನೆ ಎಂದು ಆಶೀರ್ವದಿಸಿದರು. ಮತ್ತೊಂದು ಬಾರಿ ಶ್ರೀಕೃಷ್ಣರು ತಮ್ಮ ಆಸ್ಥಾನಕ್ಕೆ ಬಂದ ದೂರ್ವಾಸರಿಗೆ ಕುಡಿಯಲು ಪಾಯಸ ನೀಡಿದರು. ಅವರು ಕುಡಿದು ಸ್ವಲ್ಪ ಪಾಯಸವನ್ನು ಶ್ರೀಕೃಷ್ಣನ ದೇಹದ ಮೇಲೆ ಹಚ್ಚಿಕೊಳ್ಳಲು ಹೇಳಿದರು. ಶ್ರೀಕೃಷ್ಣರು ಕ್ಷಣ ಮಾತ್ರವೂ ಸಂದೇಹಿಸದೆ ಆ ಎಂಜಲು ಪಾಯಸವನ್ನು ತಲೆಯಿಂದ ಕಾಲಿನವರೆಗೆ ಹಚ್ಚಿಕೊಂಡರು, ಪಾದಗಳ ಅಡಿಭಾಗ ಮಾತ್ರ ಬಿಟ್ಟು. ದೂರ್ವಾಸರು ಅದನ್ನು ಗಮನಿಸಿಯೂ ಗಮನಿಸದಂತೆ ಒಂದು ವರ ನೀಡಿದರು. ಅದೆಂದರೆ, ಪಾಯಸ ಹಚ್ಚಿಕೊಂಡಿರುವ ದೇಹದ ಭಾಗಕ್ಕೆ ಏನಾದರೂ ಏಟಾದರೆ ಅದರಿಂದ ಯಾವುದೇ ಹಾನಿಯಾಗುವುದಿಲ್ಲ. ಹೀಗಾಗಿ ಶ್ರೀಕೃಷ್ಣನ ದೇಹ ಯಾವುದೇ ಆಯುಧದಿಂದ ಘಾಸಿಗೊಳಗಾದರೂ ತಕ್ಷಣ ವಾಸಿಯಾಗುತ್ತಿತ್ತು. ಮುಂದೆ ದ್ವಾರಕೆ ನಾಶವಾದ ನಂತರ ವಿರಮಿಸುತ್ತಿದ್ದ ಕೃಷ್ಣನ ಪಾದದ ಅಡಿಗೆ ತಗುಲಿದ ಬಾಣದಿಂದ ಕೃಷ್ಣನ ಅವಸಾನವಾಯಿತು. ಆ ಜಾಗದಲ್ಲಿ ಪಾಯಸ ಹಚ್ಚಿಕೊಂಡಿರಲಿಲ್ಲ ನೋಡಿ. ಕೊನೆಯದಾಗಿ ಕುಂತಿಯ ಸೇವೆಗೆ ಮೆಚ್ಚಿ ನೀಡಿದ ವರದಿಂದ ಕರ್ಣನ ಜನನವಾಯಿತು. ಈ ಮೂಲಕ ಮಹಾಭಾರತ ಯುದ್ಧಕ್ಕೆ ನಾಂದಿಯನ್ನು ಹಾಡಿದ್ದರು ದೂರ್ವಾಸರು. ಇದು ದೂರ್ವಾಸ ಮುನಿಗಳ ವೃತ್ತಾಂತ. ಇದರಲ್ಲಿ ಹೇಳದೆ ಬಿಟ್ಟಿರುವ ಕತೆಗಳನ್ನು ಮುಂದಕ್ಕೆ ಹೇಳುತ್ತೇನೆ. ಇದುವರೆಗೆ ಕತೆ ಕೇಳಿದ ನಿಮಗೆಲ್ಲ ಧನ್ಯವಾದಗಳು.